ಎಲ್ಲರಿಗೂ ನಮಸ್ಕಾರ. ಇವತ್ತು Ramachari ಧಾರಾವಾಹಿಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಚಾರು ಎಲ್ಲರ ಮುಂದೆ ವೈಶಾಖನ ಬಗ್ಗೆ ತಿಳಿಸುತ್ತಾಳೆ. ಆದರೆ ಮನೆಯವರು ಅವಳ ಮಾತನ್ನು ನಂಬದೆ ಅವರ ಗಂಡ, ನೋಡು, ನನ್ನ ಹೆಂಡತಿ ಸ್ವಲ್ಪ ಒರಟಿರ್ಬೋದು, ಕೋಪದಲ್ಲಿ ಏನಾದರೂ ಮಾತಾಡಿರ್ಬೋದು, ಆದರೆ ನೀನು ಅವಳ ಮೇಲೆ ದ್ವೇಷ ಕಾಡ್ತಾ ಇದೆಯಲ್ಲ, ಇದು ಸರಿನಾ? ಅಷ್ಟಕ್ಕೆ ಅವಳನ್ನು ನೀನು ಶತ್ರು ಥರ ನೋಡೋದು ಸರಿನಾ? ನನ್ನ ಹೆಂಡತಿಯನ್ನು ಕಂಡ್ರೆ ನಿನಗೆ ಹೊಟ್ಟೆ ಉರಿನಾ? ನಿನಗಿಂತ ಮೊದಲು ಬಸ್ರಿ ಆದಳು ಅಂತ ನಿನಗೆ ಹೊಟ್ಟೆ ಕಿಚ್ಚು ಅಲ್ವಾ ಅಂತ ಹೇಳಿದ್ದಕ್ಕೆ ಅಜ್ಜಿ, ಏನೋ ಅಪ್ಪ, ವಾರ್ಗಿತ್ತಿಯರು ಹೊಂದಿಕೊಂಡು ಹೋದರೆ ನಮಗೂ ಸಂತೋಷ, ನೆಮ್ಮದಿ. ಒಬ್ಬರ ಮೇಲೆ ಒಬ್ಬರು ಚಾಡಿ ಹೇಳಿದರೆ ನಾವು ಏನು ಮಾಡೋಕ್ಕಾಗತ್ತೆ, ಏನು ಪ್ರಯೋಜನ ಹೇಳು. ಅಷ್ಟೊತ್ತಿಗೆ ಚಾರು ಏನಮ್ಮ ಇದು ಅಂತ ಹೇಳಿದ್ದಕ್ಕೆ ಅವಳು ಏನು ಮಾತನಾಡದೆ ಸುಮ್ಮನೆ ಇರುತ್ತಾಳೆ. ಆಗ ವೈಶಾಖ ಬಂದು, ರೀ, ಇದನ್ನು ದೊಡ್ಡದು ಮಾಡಬೇಡಿ, ಇಲ್ಲಿಗೆ ಬಿಡಿ. ಅವಳು ಸಣ್ಣವಳು, ಅವಳಿಗೆ ಏನು ಗೊತ್ತಾಗುವುದಿಲ್ಲ, ಏನೋ ಒಂದು ಮಾತಲ್ಲಿ ಹೇಳುತ್ತಾಳೆ ಅಷ್ಟೇ, ನೀವು ಇದನ್ನು ಇಲ್ಲಿಗೆ ಬಿಡಿ ಅಂತ ಹೇಳಿ ಮನೆಯವರಿಗೆ ಸಮಾಧಾನ ಮಾಡಿ, ನೋಡು ಅವಳಿಗೆ ಎಷ್ಟು ಒಳ್ಳೆ ಬುದ್ಧಿ ಇದೆ ಅನ್ನುವ ಹಾಗೆ ಎಲ್ಲರೂ ಅಂದುಕೊಳ್ಳುತ್ತಾರೆ. ಎಲ್ಲರ ದೃಷ್ಟಿಯಲ್ಲಿ ಚಾರುವನ್ನು ಕೆಳಗಡೆ ಇಳಿಸುತ್ತಾಳೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.